ಜೈ ರಾಜ್ ವಂಶ ಅಭಿಮಾನಿಗಳ ಸಂಘ ಹುಬ್ಬಳ್ಳಿ .ಕರ್ನಾಟಕ ರತ್ನ, ಪುರಸ್ಕೃತ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ
ಹುಟ್ಟುಹಬ್ಬವನ್ನು
ಆಚರಿಸಲಾಯಿತು. ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ ಬರ್ತಡೆ ತಾಡಪತ್ರಿಗಲ್ಲಿ ಕ್ರಾಸ್ 3000 ಮಟ್ಟ ರೋಡ್ನಲ್ಲಿ ವಿಜೃಂಭಣೆಯಿಂದ ಪವರ್ ಸ್ಟಾರ್ ಅಪ್ಪು ಇವರ ಅಭಿಮಾನಿ ಬಳಗದ ರಘು ಬದ್ದಿ ಇವರು ಆಚರಿಸಿದರು. ಈ ಸಂದರ್ಭದಲ್ಲಿ ಪೆಂಡಾಲ್ ಅಲಂಕಾರ ಮಾಡಿ ಪುನೀತ್ ರವರ ಕಟೌಟನ್ನು ಮಾಲೆ ಹಾಕಿ ಅಪ್ಪು ಹೆಸರಿನ ಒಂದು ದೊಡ್ಡ ಕೇಕ್ ಮಾಡಿಸಲಾಗಿತ್ತು. ಇದಲ್ಲದೆ ಸಾರ್ವಜನಿಕರಿಗಾಗಿ 10 ಕ್ವಿಂಟಲ್ ಚಿಕನ್ ಬಿರಿಯಾನಿ ಮಾಡಿಸಿ ಹಂಚಲಾಯಿತು.
ಅಪ್ಪು ಇವರ ಈ ಒಬ್ಬ ದೊಡ್ಡ ಫ್ಯಾನಿಗೆ ಒಂದು ದೊಡ್ಡ ಸಲಾಂ.
ವೀಕ್ಷಕರೇ, ಒಂದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಂತಂದ್ರೆ ಅದು ಪ್ರತಿಯೊಬ್ಬರ ಒಂದು ಮನಸ್ಸಿಗೆ ಬರುವಂತಹ ಅಭಿಮಾನಿಯನ್ನು ಹುಟ್ಟುವಂತಹ ಒಂದು ದಿನ ಆಗ್ಬೋದು. ಇವತ್ತು ಪುನೀತ್ ರಾಜ್ಕುಮಾರ್, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ವಿಶೇಷತೆಯಾಗಿ ಹುಬ್ಬಳ್ಳಿಯಲ್ಲಿ ಆಚರಣೆ ಮಾಡ್ತಾ ಇದ್ರೆ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಹುಬ್ಬಳ್ಳಿ ಧಾರವಾಡದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ದೊಡ್ಡ ಅಭಿಮಾನಿ ಅಂತ ಹೇಳ್ಬೋದು. ಸೊ ಇವತ್ತು ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಯಾವ ರೀತಿ ಆಚರಣೆ ಮಾಡ್ತಾ ಇದ್ರೆ, ಇಲ್ಲಿ ವಿಶೇಷವಾಗಿ ಬಂದಂತಹ ಅಭಿಮಾನಿಗಳಿಗೆ ಒಂದು ವಿಶೇಷತೆಯ ಒಂದು ಆಚರಣೆ ಮಾಡ್ತಾ ಇದ್ರೆ, ಯಾವ ರೀತಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ ಅಂತಾರೆ ನಮ್ ಜೊತೆಗೆ ಅಪ್ಪು ಅವರ ಅಭಿಮಾನಿ ರಾಘು ವದ್ದಿಯವರು ಇದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ, ಯಾವ ರೀತಿ ಇವತ್ತು ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದಾರೆ ಅಂತೇಳಿ. ಹೇಳಿ ರಾಘು ಅವರೇ, ಯಾವ ರೀತಿ ಇವತ್ತು ಅಪ್ಪು ಪುನೀತ್ ರಾಜ್ಕುಮಾರ್ ಸರ್ ಅವರ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ?
ಅದೇ ರೀ, ಇವತ್ತ 50ನೇ ವರ್ಷದ ನಮ್ಮ ಬಾಸ್ ಅವ್ರದ್ದು ಹುಟ್ಟುಹಬ್ಬ ಐತ್ರಿ. ಯಾಕಂದ್ರೆ ನಾವು ಪ್ರತಿ ವರ್ಷ ನಾವು ಅಲ್ಲೇ ಬೆಂಗಳೂರಿಗೆ ಹೋಗಿ, ಅವ್ರು ಇದ್ದಾಗ ಬೆಂಗಳೂರಿಗೆ ಹೋಗಿ ಬರ್ತಡೇ ಆಚರಣೆ ಮಾಡ್ತಿದ್ರಿ. ಈಗ ಅವ್ರಿಲ್ಲ, ಬರೇ ಏನ್ರಿ ಬರೇ ಅವ್ರಿಲ್ಲ, ದೈಹಿಕವಾಗಿ ಅಷ್ಟೇ ಇಲ್ಲ, ನಮ್ ಜೊತೆ ಅವ್ರು ಶಾಶ್ವತ ಆಗಿದ್ದಾರೆ ಅಂತೇಳಿ ಇವತ್ತು 50ನೇ ವರ್ಷಕ್ಕೆ ನಾವು ಧಾರವಾಡ ಜಿಲ್ಲೆ ಜನತೆಗೆ ಎಲ್ಲ ಸಾರ್ವಜನಿಕರಿಗೆ ಒಂದು 10 ಕ್ವಿಂಟಲ್ ಚಿಕನ್ ಬಿರಿಯಾನಿ ಮಾಡಿಸಿ, ಆಮೇಲೆ ಕೇಕ್ ಕಟ್ ವಿತರಣೆ ಮಾಡಿಸಿ ಎಲ್ಲ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡೇವ್ರಿ. ಆಮೇಲೆ ಅದ್ರ ಜೊತೆ ಒಂದು ನಂಗೊಂದು ನೋವು ಐತ್ರಿ ಧಾರವಾಡ ಜಿಲ್ಲೆದೊಳಗ, ಅಂದ್ರ ನಮ್ಮ ಬಾಸದ ಸ್ಟ್ಯಾಚು ಆಗಿಲ್ಲ ಅಂತೇಳಿ. ಅದ ನಮ್ಮ ಇಬ್ರು ಅಣ್ಣಗಳು ಇಲ್ಲೇ ನನ್ನ ಆಸೆ ಈಡೇರಿಸ್ಬಿಟ್ರಿ ಇವತ್ತು. ಯಾಕಂದ್ರೆ ಎಂತ ದೊಡ್ಡ ಗಿಫ್ಟ್ ಕೊಟ್ಬಿಟ್ಟಾರ ಅಂದ್ರೆ ಪುನೀತ್ ರಾಜ್ಕುಮಾರ್ ಇವತ್ತು ನನ್ ಮುಂದ್ ಬಂದು ನನ್ನ ಬರ್ತಡೇ ವಿಶ್ ಅವ್ರ ಬರ್ತಡೇ ನಾನು ಕೇಕ್ ತಿಂದಿದ್ದಂಗ ಆದ್ಬಿಟ್ರಿ. ಅಷ್ಟೇ ಸ್ವೀಟ್ ಲಡ್ಡು ಬಂದು ಬಾಯಿಗೆ ಬಿತ್ತೆ ಅಂತಾರಲ್ರಿ, ಹಂಗ ನಂಗೆ ಇಬ್ರು ಅಣ್ಣಗಳು ಆಶೀರ್ವಾದ ಮಾಡ್ಯಾರಿ. ಆದಷ್ಟು ಜಲ್ದಿ ಇಲ್ಲ ನಮ್ ಧಾರವಾಡ ಜಿಲ್ಲೆ ಒಳಗ ಒಂದು ಸ್ಟ್ಯಾಚು ಮಾಡ್ಕೊಡ್ತೇನೆ ಅಂತ ಹೇಳ್ಯಾರಿ.
ಓಕೆ, ಸೊ ಅಭಿಮಾನಿಗೆ ಏನ್ ಹೇಳ್ತೀರಾ ಸರ್? ಎಷ್ಟು ಜನ ಅಭಿಮಾನಿ ಈಗಾಗಲೇ ಬಂದಿದ್ದಾರೆ?
ಅಲ್ಲ, ಅಭಿಮಾನಿಗಳಿಗೆ ಏನ್ ಹೇಳಕ ಬರಂಗಿಲ್ರಿ. ಅಭಿಮಾನಿಗಳು ಅಂದ್ರ ಸಾಯಂಕಾಲ ಮಟ್ಟ ಅಭಿಮಾನಿ ಅಲ್ರಿ, ಸಾಯೋವರೆಗೂ ಅಭಿಮಾನಿ ರೀ. ಅಭಿಮಾನಿಗಳಿಗೆ ಅನ್ನೋ ಪದನ ಬರಂಗಿಲ್ರಿ. ಯಾಕಂದ್ರೆ ಒಬ್ಬನ್ನ ಯಾರು ಇಷ್ಟಪಟ್ರಂದ್ರ ಮುಗಿದೋತ್ರಿ. ಅವ್ರ ಸತ್ರು ಮಣ್ಣಾದ್ರೂನು ಅವ್ರ ಅಭಿಮಾನಿನ ಆಗಿರ್ತಾರೆ.
ಸರ್, ನಮ್ಮ ರಘು ಒದ್ದಿಯವರು ನಮ್ಮ ಪುನೀತ್ ರಾಜ್ಕುಮಾರ್ ಇದ್ದಾಗಿನ ಸುಟ ಅವರು ಬೆಂಗಳೂರಿಗೆ ಹೋಗಿ ಬಹಳ ವಿಜೃಂಭಣೆಯಿಂದ ವಿನೂತನವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಬಂದಿದ್ರು. ಇವಾಗ ಅವ್ರು ಹೇಳಿದ ಹಾಗೆ ಅವರು ದೈಹಿಕವಾಗಿ ನಮ್ಮ ಜೊತೆ ಇಲ್ಲ, ಮಾನಸಿಕವಾಗಿ ಅವರು ಇದ್ದೇ ಇದ್ದಾರೆ ಅನ್ನುವಂಥದ್ದು ಒಂದು ಸತ್ಯನ ಅವ್ರು ಹೇಳಿದ್ರು. ರಘು ಒದ್ದಿಯವರು ಸುಮಾರು ಸಾಮಾಜಿಕ ಕೆಲಸಗಳನ್ನು, ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಅವರ ಹುಟ್ಟುಹಬ್ಬವನ್ನು ವಿನೂತನವಾಗಿ ನಾಲ್ಕು ಜನಕ್ಕೆ ಮಾರ್ಗದರ್ಶನ ಆಗುವಂತ ನಿಟ್ಟಿನಲ್ಲಿ ಅವರು ಒಂದು ಹುಟ್ಟುಹಬ್ಬವನ್ನು ಮಾಡ್ತಾ ಬಂದಿದ್ದಾರೆ. ಪ್ರತಿ ವರ್ಷ ಕೂಡ ಅವರು ಸಾಕಷ್ಟು I camp ಇರ್ಬೋದು, ಬ್ಲಡ್ ಕ್ಯಾಂಪ್ ಇರ್ಬೋದು ಮತ್ತು ಇದು ವಿವಿಧ ಆರೋಗ್ಯ ಚಿಕಿತ್ಸೆಗಳಿರ್ಬೋದು ಮತ್ತು ಅನೇಕ ಹಲವಾರು ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಮತ್ತು ಬಂದಂತ ಈ ಒಂದು ಅಪ್ಪು ಅಭಿಮಾನಿ ಬಳಗಕ್ಕೆ ಸುಮಾರು 10ರಿಂದ 10 ಕ್ವಿಂಟಲ್ ಚಿಕನ್ ಬಿರಿಯಾನಿ ಅಂದ್ರೆ ಅಪ್ಪು ಅವ್ರಿಗೆ ಚಿಕನ್ ಬಿರಿಯಾನಿ ಅಂದ್ರೆ ಬಹಳ ಪ್ರಿಯ. ಆ ಕಾರಣದಿಂದ ಅವರ ಹುಟ್ಟುಹಬ್ಬದ ದಿನ ಅವರು ಸುಮಾರು 10 ಕ್ವಿಂಟಲ್ ಚಿಕನ್ ಬಿರಿಯಾನಿಯನ್ನು ತಮ್ಮ ಬಳಗದ ವತಿಯಿಂದ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿ ಬಂದಂತ ಎಲ್ಲ ಅಪ್ಪು ಅಭಿಮಾನಿ ಬಳಗಕ್ಕೆ ಬಹಳ ಒಂದು ಶಿಸ್ತುಬದ್ಧವಾಗಿ ಎಲ್ಲರಿಗೂ ಒಂದು ಖುಷಿಯಾಗುವ ರೀತಿಯಲ್ಲಿ ಆ ಪ್ರಸಾದವನ್ನು ಅವರು ವಿತರಣೆ ಮಾಡ್ತಿದ್ದಾರೆ ಸರ್.
ಸರ್, ಅವ್ರ ಕನಸಿದೆ ಒಂದು ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಸ್ಟ್ಯಾಚ್ಯೂ ಆಗ್ಬೇಕಂತ ಹೇಳಿದ್ವಿ. ಸೊ ಅದಕ್ಕೆ ಏನ್ ಹೇಳ್ತೀರಾ?
ಈಗ ತಾನೇ ಅವರು ಹೇಳಿದ್ರು, ಇಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಿದ್ದಾರೆ ಬುರ್ಬುರಿ ಅವರು, ಇವರು ನಾನು ಜಾಗ ಕೊಡ್ತೀನಿ ಅಂತ ಹೇಳಿದ್ರು. ನಮ್ಮ ಧರ್ಮ ಪತ್ನಿ ಡೆಪ್ಯೂಟಿ ಮೇಯರ್ ಇರೋದ್ರಿಂದ ಅದಕ್ಕೆ ಏನ್ ಬೇಕಾದಪ್ಪ ಫಂಡ್ ನಾನು ಅನೌನ್ಸ್ ಮಾಡಿಸ್ತೀನಿ ಅಂತ ನಾನು ಹೇಳಿದ್ದೀನಿ sir. Thank you sir.
Sir ಹೇಳಿ, ಇವತ್ತು ಅಪ್ಪು ಅಭಿಮಾನಿಯ ಬಳಗವತಿಯಿಂದ ಈ ಒಂದು ರಾಘು ಒದ್ದಿಯವರ ಮಾಡ್ತಾ ಇರೋ ಹುಟ್ಟುಹಬ್ಬದ ಬಗ್ಗೆ ಏನು?
ಇವತ್ತು ರಾಘು ವದ್ದಿಯವರು ಒಂದು ದೊಡ್ಡ ಅಭಿಮಾನಿ ಅಂದ್ರ ಏನಂದ್ರ ಅದಕ್ಕ ಹೇಳಕ ಪದಾನ ಇಲ್ಲ. ನಾವು ಅವರು ಇದ್ದಾಗನು ಬೆಂಗಳೂರೊಳಗೆ ಹೋಗಿ ಸಾಕಷ್ಟು ಅವರ ಒಂದು ಟೀಮ್ ಕಟ್ಕೊಂಡ ಅಪ್ಪು ಅವ್ರು ಹೋಗಿ ಒಂದು ವಿಶ್ ಮಾಡಿನ ಬರ್ಬೇಕಂತ ಹೇಳಿ ಹಠಕ್ ಬಿದ್ದ ಅವ್ರ ಒಟ್ಟ ಅಲ್ಲಿ ಹೋಗಿ ಅವ್ರಿಗೆ ಬಹಳ ಆತ್ಮೀಯರಾಗಿ ಹತ್ತಿರದವರಾಗಿದ್ರು. ಅದು ವಿಶೇಷವಾಗಿ ನಮ್ಮ ಹುಬ್ಬಳ್ಳಿ ಉತ್ತರ ಕರ್ನಾಟಕದೊಳಗ ರಾಘು ವದ್ದಿ ಅಂದ್ರ ಅವ್ರಿಗೆ ಬಹಳ ನಿಕಟ ಸಂಬಂಧ. ರಾಜವಂಶ ಅಂತ ಹೇಳಿ ಏನ್ ಇದಾರಲ್ಲ ಅವ್ರಿಗೆ ಬಹಳ ನಿಕಟ ಇದ್ದವ್ರು ಇಲ್ಲ.
ನಾವು ನೋಡ್ತಿದ್ವಿ, ಏನ್ರಿ ರಾಘು ಒಟ್ಟ ಅಲ್ಲಿ ಬೆಂಗಳೂರು ಹೋಗೋದು, ಅವ್ರಿಗೂ ಭೇಟಿ ಆಗೋದು, ಅವ್ರ ಕೂಟ ಇರೋದು ಬಹಳ ಖುಷಿ ಆಕಿತ್ತು ನಮ್ಗ. ಆದ್ರ ಅವ್ರು ಹೋದ್ ಕಳ್ಕೊಂಡ ಮೇಲೆ ಬಹಳಷ್ಟು ನೊಂದಿದ್ದ ಅವನು. ಆದ್ರೂ ಆ ಧೈರ್ಯ ಬಿಡ್ಲಿಲ್ಲ. ಇವತ್ತು ಇಷ್ಟೆಲ್ಲಾ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಿ ಅವ್ರು ಇಲ್ದಾಗೂ ಅವ್ರು ಇದಾರೆ ಅನ್ನೋದು ಇದ್ರೊಳಗೆ ಸ್ಥಿತಿ ಒಳಗ ಅವರೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಇವತ್ತು 10 ಕ್ವಿಂಟಲ್ ಚಿಕನ್ ಬಿರಿಯಾನಿ, ಯಾಕಂದ್ರೆ ಬಹಳಷ್ಟು ಪ್ರಿಯ ಅವ್ರಿಗೆ ಚಿಕನ್ ಬಿರಿಯಾನಿ ಅಂದ್ರೆ ಬಹಳ ಇಷ್ಟ. ಅಂಥದ್ರೊಳಗೆ ಅವು ರಾಘು ವದ್ದಿ ಅವರೆಲ್ಲ ಗೆಳೆಯರ ಕಟ್ಕೊಂಡು ಸಾರ್ವಜನಿಕ ಅಭಿಮಾನಿಗಳಿಗೆ ಇವತ್ತು ಹೇಳ್ತಾರ ಅವರು, ಅಭಿಮಾನಿ ಅಂದ್ರೆ ಬರೀ ಬೆಳಗಿನ ಸಂಜೆ ಮಟ್ಟ ಅಲ್ಲ, ಶಾಶ್ವತ ಆಗಿರುವಂತ ಅಭಿಮಾನಿನ ಅಭಿಮಾನಿ ಅಂತ ಹೇಳ್ತಾರೆ. ಇವತ್ತು ಬಹಳಷ್ಟು ಸಂಖ್ಯೆ ಒಳಗ, ಸಾವಿರಾರು ಸಂಖ್ಯೆ ಒಳಗೆ ಇಲ್ಲಿ 3000 ಮಠದ ಕಡೆ ಬಂದ ಏನು ಅದು ಸಾರ್ವಜನಿಕರು ಅವ್ರಿಗೆ ಅಭಿಮಾನಿಗಳಿಗೆ ಬಿರಿಯಾನಿ ಹಂಚಾರಲ್ಲ, ಬಹಳ ಖುಷಿ ಆಗ್ತೈತಿ. ಆದ್ರೆ ಇವತ್ತು ಅವರು ಬೇಡಿಕೆಯನ್ನು ಇಟ್ಟಿದ್ದಾರೆ, ಏನಂತೇಳಿ ಉತ್ತರ ಕರ್ನಾಟಕದೊಳಗ ಅಪ್ಪು ಅವ್ರದ್ದು ಒಂದು ಸ್ಟ್ಯಾಚು ಬೇಕಂತೇಳಿ. ನಿಜವಾಗ್ಲೂ ಇವತ್ತು ನಮ್ಮ ಡೆಪ್ಟಿ ಮೇಯರ್ ಅವ್ರ ಹಸ್ಬೆಂಡ್ ಅವರು ಬಂದು ಹೇಳಿ ಹೋಗಿದ್ದಾರೆ. ನಾವು ಕೂಡ ನಮ್ಮನೆಯವರ ಮಹಾನಗರ ಪಾಲಿಕೆ ಸದಸ್ಯರು ಇರೋದ್ರಿಂದ ನಾವು ಅವರು ಪ್ರಯತ್ನ ಮಾಡಿ ಮುಂದಿನ ಸರಿ ಇರುವಾಗ ಅವ್ರಿಗೆ ಸ್ಟ್ಯಾಚು ಅಲ್ಲಿ ಒಂದು ಸ್ಥಳಾಂತರ ಜಾಗ ನೋಡಿದೇವಿ. ಅದಕ್ಕೆ ಮಹಾನಗರ ಪಾಲಿಕೆಯಿಂದ ನಮ್ಮ ಕಡೆಯಿಂದ ಏನ್ ಆಕೈತಿ ಸಾಧ್ಯ ಐತಿ ಅದು ಮಾಡಿ ಮುಂದಿನ ಸರಿ ಒಳಗೆ ಅವ್ರಿಗೆ ಒಂದು ಆ ಮೂರ್ತಿ ಅವ್ರದ್ದೇನ್ ಮನಸ್ಸು ಐತಿ ಆ ಮನಸ್ಸು ಪೂರ್ವವಾಗಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭ ಹೇಳ್ಬೋದು.